ಸಾಗರದ ಸೇವಾ ಸಾಗರ ಶಾಲೆಯ ಅಜಿತ ಸಭಾಭವನದಲ್ಲಿ ಸೇವಾ ಸಾಗರ ಬಳಗದ ವತಿಯಿಂದ ಹೋವೆ ಶೇಷಾದ್ರಿ ಸಂಪಾದಕತ್ವದ ಭುಗಿಲು ಮತ್ತು ದೂಗು ಲಕ್ಷ್ಮಣ್ ಅವರ ಕಾಂಗ್ರೆಸ್ ಕರಾಳ ಕಥೆ ಕೃತಿ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಹಿರಿಯ ಪತ್ರಕರ್ತ ಹಾಗೂ ಅಂಕಣಕಾರ ದೂಗು ಲಕ್ಷ್ಮಣ್, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಹೇರಿದ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಆರ್ಎಸ್ಎಸ್ ಸಮಾನ ಮನಸ್ಕ ಸಂಘಟನೆಗಳ ದಮನ ಕಾರ್ಯ, ಸಂವಿಧಾನ, ಜನರ ಮೂಲಭೂತ ಸ್ವಾತಂತ್ರ್ಯದ ರಕ್ಷಣೆಯಲ್ಲಿ ಭೂಗತರಾಗಿದ್ದುಕೊಂಡು ನಡೆಸಿದ ಹೋರಾಟದ ಪರಿಯನ್ನು ವಿವರಿಸಿದರು. ಇದೇ ವೇಳೆ ಸೇವಾ ಸಾಗರ ಕಾರ್ಯದರ್ಶಿ ಗೋಪಾಲ ಸಿಂಗ್ ಅವರು ದೂಗು ಲಕ್ಷ್ಮಣ್ ಸಂಪಾದಕತ್ವದ ಕಾಂಗ್ರೆಸ್ ಕರಾಳ ಕತೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು. ಕೃತಿಯಲ್ಲಿ ಐವತ್ತು ವರ್ಷದ ಹಿಂದೆ ಆಗಿರುವ ಘಟನೆಗಳ ಸತ್ಯವನ್ನು ಲೇಖಕರು ಹೇಳುವ ಧೈರ್ಯ ತೋರಿಸಿದ್ದಾರೆ. ಇಂದಿನ ಯುವಕರಿಗೆ ಈ ಸತ್ಯ ಅರ್ಥ ಮಾಡಿಸಬೇಕಾಗಿದೆ ಎಂದರು. ತುರ್ತು ಪರಿಸ್ಥಿತಿಯಲ್ಲಿ ಸೆರೆವಾಸ ಅನುಭವಿಸಿದ Shankaranarayana Bhatta Chikkabelagunji, H C Jagadish, Srinivas Bedur, Dugu Lakshman, K G Ramarao, Kamalakshamma Kanugodu ಅವರನ್ನು ಗೌರವಿಸಲಾಯಿತು. ಯುಎಚ್ ರಾಮಪ್ಪ ಅಧ್ಯಕ್ಷತೆ ವಹಿಸಿದ್ರು. ವೇದಿಕೆಯಲ್ಲಿ ನಗರಸಭೆ ಸದಸ್ಯ ಟಿ ಡಿ ಮೇಘರಾಜ್, ಅಬಸೆ ದಿನೇಶ್ ಕುಮಾರ್ ಜೋಶಿ, ಮಾಸಾ ನಂಜುಂಡಸ್ವಾಮಿ, ನಾರಾಯಣಮೂರ್ತಿ ಕಾನುಗೋಡು, ರಾಜೇಂದ್ರ ಖಂಡಿಕ, ಜಯಪೈ, ಮಹಬಲಗಿರಿ ಇನ್ನಿತರರು ಉಪಸ್ಥಿತರಿದ್ದರು. ಮೊಹರಂ ಕಡೆಯ ದಿನದ ಅಂಗವಾಗಿ ಸಾಗರ ಪಟ್ಟಣ ಹಾಗೂ ಸುತ್ತಲಿನ ಹಲವು ಮಸೀದಿಗಳ ಅಲಾಯಿ ದೇವರ ಪಂಜ ಸಾಮೂಹಿಕ ಮೆರವಣಿಗೆ ಭಾನುವಾರ ನಗರದ ಪ್ರಮುಖ ಬೀದಿಗಳಲ್ಲಿ ನಡೆಯಿತು. ಭಾವೈಕ್ಯತೆ ಸಾರುವ ಮೆರವಣಿಗೆಯಲ್ಲಿ ಸಾವಿರಾರು ಮುಸ್ಲಿಮರು ಪಾಲ್ಗೊಂಡಿದ್ದರು. ದೇವರ ಭಕ್ತಿಗೀತೆ, ಕೀರ್ತನೆಗಳನ್ನು, ನಾತ್ಗಳನ್ನು ಹಾಡುವ ಮೂಲಕ ಹೆಜ್ಜೆ ಹಾಕಿದರು. ಅಶುಖಾನ್, ಯಲಗಳಲೆ ದರ್ಗಾ, ರಾಮನಗರ, ಶಿವಪ್ಪನಾಯಕ ನಗರ, ಬೆಳಲಮಕ್ಕಿ ಮಸೀದಿಯಿಂದ ಎಂಬತ್ತಕ್ಕೂ ಹೆಚ್ಚು ಪಂಜ ಡೋಲಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವು. ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಸೋಮವಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯುವ ಟ್ರಸ್ಟ್ ವತಿಯಿಂದ ವನ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆ ಅಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ನಗರಸಭಾಧ್ಯಕ್ಷರು, ಪ್ರತಿಫಲಾಪೇಕ್ಷೆಯಿಲ್ಲದೆ ಸ್ವಯಂ ಪ್ರೇರಿತವಾಗಿ ಪರಿಸರ ಉಳಿಸುವ, ಜಾಗೃತಿ ಮೂಡಿಸುವ ಕೆಲಸ ನಮ್ಮೆಲ್ಲರ ಹೊಣೆಯಾಗಿದೆ ಎಂದರು.
ನಾವೆಲ್ಲ ತಾಯಿಯನ್ನು ಪ್ರೀತಿಸಿದಂತೆ ಗಿಡ ನೆಡುವುದು, ಪೋಷಿಸುವುದನ್ನು ಮಾಡಬೇಕು ಎಂದು ಸಲಹೆ ನೀಡಿದರು. ಪ್ರಾಚಾರ್ಯ ಡಾಕ್ಟರ್ ಜಿ ಸಣ್ಣ ಹನುಮಪ್ಪ ಮಾತನಾಡಿ, ಪರಿಸರ ಉಳಿಸುವ ಬದ್ಧತೆ ಕೇವಲ ಸರ್ಕಾರ, ಇಲಾಖೆಗಳದ್ದಲ್ಲ, ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು. ಮುಂದಿನ ದಿನದಲ್ಲಿ ಕಾಲೇಜನ್ನು ಗ್ರೀನ್ ಕ್ಯಾಂಪಸ್ ಮಾಡುವ ಉದ್ದೇಶ ಹೊಂದಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಕೌತಳ್ಳಿ ಮಾತನಾಡಿದರು. ಹೊಸನಗರ ಮೂಲೆಗದ್ದೆ ಶ್ರೀ ಅಭಿನವ ಚನ್ನಬಸಪ್ಪ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು, ಪ್ರಮುಖರಾದ ಎಸ್ ಬಸವರಾಜು, ಹರೀಶ್, ಕಾಂತೇಶ್, ಅನಿಲ ಬರದವಳ್ಳಿ ಮುಂತಾದವರಿದ್ದರು.